ಏ ತುಮಕೂರು ಡಿಸ್ಟ್ರಿಕ್ಟ್ ನೀನೇ ಅಣ್ಣ, ತುಮಕೂರಾಗಿ ಗೊತ್ತಿಲ್ಲ ಅಂತ ಹೇಳೋಣ. ಹೌದಾ? ಬಂದಿದೆ, ಅದಕ್ಕೆ ಕೇಳಿದೆ. ಇಲ್ಲಿ ಯಡಿಯೂರ್ ಹತ್ರ ಬಂದಿದ್ದೆ ಅದಕ್ಕೆ. ಯಾರಾದರೂ ಒಬ್ರು ಅವನು ಇಲ್ಲಿ ಆಫೀಸರ್ಗಳು ಗೊತ್ತಿಲ್ವಾ ನಿಂಗೆ? ಒಂಚೂರು ಫೋಟೋ ಗೀಟೋ ತಕ್ಕೊಳಕ್ಕೆ ಒಳಗೆ ಬಿಡಕ್ಕೆ. ನೀವೇ ಅಣ್ಣ ಎಲ್ಲ ಈಜ್ ಈಜ್ ಬರ್ತದ ನಂಗೆ. ಹಾಂ ಹಾಂ ಸರಿ. ಎಲ್ಲಿ ಅಜಯ್ ಅಣ್ಣ ಫೋನ್ ಕೊಡು, ಫೋನೇ ಎತ್ತುತ್ತಾ ಇಲ್ಲ ಇಲ್ಲಿ. ಆಟಕ್ಕಿಲ್ಲ, ಊಟಕ್ಕಿಲ್ಲ, ಲೆಕ್ಕಕ್ಕಿಲ್ಲ, ಏನ್ ಬೇಕಣ್ಣ ಮಾಡೋದು ನಾವು? ಫೋನೇ ಎತ್ತಲ್ಲ ಅಂದ್ಮೇಲೆ ಫೋನ್ ಮಾಡಲ್ಲ ಸುಮ್ಮನೆ. ಎಲ್ಲಿಗೆ? ಎಷ್ಟು ಒಂದು ಹಾಫ್ ಅನ್ ಅವರ್ ಈಗಿಂದ ಎಂಟ್ರಿ ಆಗಿದ್ದೀವಿ. ಆ ಕಡೆಯಿಂದ ಈಗ ಈ ಕಡೆ ಬರ್ಬೇಕಾದ್ರೆ ಹಾಫ್ ಅನ್ ಅವರ್ ಆಗುತ್ತಣ್ಣ. ಯಾವ ಕಡೆಗೆ ನೀವು? ಹಾಂ, ಬೆಳಗ್ಗೆ ಫೋನ್ ಮಾಡಿದಾಗ ಫೋನ್ ಎತ್ತಲಿಲ್ಲ ನೀನು. ಒಂದು ಮೆಸೇಜ್ ಹಾಕಿದ್ರಾಗಿತ್ತು. ನಾನು ನನಗೆ ಫೋನ್ ಮಾಡಿ ಹೇಳ್ತಾ ಅದೇ ಟೈಮಲ್ಲೇನೆ, ಅದೇ ಫೋನ್ ಎತ್ತಿದಾಗ ಫೋನ್ ಮಾಡು ಅಂತ ಅದು ಹೊರಗೆ. ದೇವರಣ್ಣ ಇಲ್ಲ, ಎಲ್ಲ ಕಡೆ
ಯೋ.
ಕುಣಿಗಲ್ ಸ್ವಾಮಿ ದೇವರಣ್ಣ ನಂಬರ್ ಇಲ್ಲ ನನ್ನ ಹತ್ರ. ನಾನು ಮಾತಾಡ್ತೀನಿ, ನಾನು ನನಗೆ ಗೊತ್ತು ಅವ್ರಿಗೆ. ಕೆಲಸ ಮಾತಾಡ್ತೀನಿ.
ತುಮಕೂರು ಡಿಸ್ಟಿಕ್ಕಲ್ಲಿ.
ನೀ ಹೊಡಿತಾ ಹೊಡಿತಾ
ಹಾಂ, ಅಲ್ಲೋ, ತುಮಕೂರು ಡಿಸ್ಟಿಕ್ಕಲ್ಲಿ ಇದು ದೊಡ್ಡ ದೊಡ್ಡ ಕೆರೆನಾ?
ಎಷ್ಟಿತ್ತಲ್ಲ
ಹಾಂ, ದೊಡ್ಡದ ಒಂದೇ ಡ್ಯಾಮ್, ಗೊರವನಹಳ್ಳಿ ಡ್ಯಾಮು
ಈ ಕನ್ನಡ ನಮ್ಮ ಕೆರೆಲ್ಲ ಅರ್ಧ ಇಲ್ಲ ಅದು.
ಕೆರೆ ಏನದು?
ಈಗ ಡ್ಯಾಮ್ ಅಂತ ಮಾಡಿದಾರೆ ಅಷ್ಟೇ ಅದು.
ಹಾಂ
ನಮ್ಮ ಕೆರೆಯಲ್ಲಿ ಅರ್ಧ ಭಾಗ ಅಷ್ಟು ಇಲ್ಲ. ಇದು ಎಲ್ಲಿಂದ ತಕ ಇದೆ ಗೊತ್ತಾ? ಅಲ್ಲಿ ನಾವು ದೇವಸ್ಥಾನ ಹತ್ರ ಗಾಡಿ ನಿಲ್ಲಿಸಿದ್ವಲ್ಲ, ಅಲ್ಲಿಂದ ತಕ ಇದೆ ಅದು.
ಹಾಂ ಹಾಂ ಹಾಂ. ಇದು ರೌಂಡಾಗಿಲ್ಲ, ಒಂಥರ ಇದು ಹಿಂಗೆ ಹಿಂಗೆ ಐತಲ್ಲ.
ನಮ್ಮ ಕೆರೆ ನೋಡಿದ್ಯಾ ನೀನು ಹೆಂಗೈತೆ?
ಅದು ರೌಂಡಾಗಿ ಐತೆ, ನೋಡಿದ್ದೀನಿ. ಅದು ಒಂಥರ ಯು ಶೇಪಲ್ಲಿದೆ ಅದು ನಿಮ್ಮ ಊರಲ್ಲಿರೋದು.
ನಮ್ಮ ಕೆರೆ ಯು ಶೇಪಲ್ಲಿತ್ತು.
ಇದು ರೌಂಡಾಗಿಲ್ಲ, ಒಳ್ಳೆ ಸೊಳ್ಳ ಬುಳ್ಳ ಸೊಳ್ಳ ಬುಳ್ಳ ಐತಿ ಇದು.
1 ಅವರ್ ವೇಟ್ ಮಾಡೋ, ನಮ್ಮ ನಂಬರ್ ಕಾರಾಗ ಬರ್ತಾರೆ ಇಲ್ಲಿಗೆ. ಹಾಂ, ಏನಕ್ಕೆ ಅಂದ್ರೆ ಒಂದು
ಇಲ್ಲ ಬಾ, ಹಾಕಿಲ್ಲ ಬೆಟ್ಟ ಭಾಳ ವರ್ಷ.
ಕಡೆ ವ್ಯೂಸ್
ಕೆರೆ ಅಲ್ಲಿ ನೋಡೋ ತೋಟ, ಕೆರೆ ಒಳಗ್ ತೋಟ ಮಾಡ್ಯಾರನೋ ಅನ್ನೋ ಥರ ಕಾಣಿಸ್ತಾ ಇದೆ ಅಲ್ವಾ?
ಅಲ್ಲಿಂದ ತೋರಿಸ್ತೀನಿ. ವಿಡಿಯೋ ಮಾಡ್ತೀನಿ
ಹ್ಞೂ
ಗಾಡಿ ಅಲ್ಲಾಡೋರು ನೀರೆಲ್ಲ
ಹ್ಞೂ ಏನು ವಿಡಿಯೋ ಮಾಡ್ಬೇಕಾ?
ದೂರ ಹೋಗಲ್ಲಿ
ಹಾಂ ಸಾಕೇನೋ? ಏನ್ ಭಯ ಇದೇನು ಶಿಕ್ಷೆ ಪ್ರೀತಿ ಸಾಧನೆಯ ಹರಿಸೋ. ಅಲ್ಲಿ ಗಂಟೆ ಹೋಗ್ಬೋದೇನೋ?
ಕ್ಲೋಸ್ ಮಾಡೋರೆ.
ಮತ್ತೆ ಇಲ್ಲಿ ಅವರೆಲ್ಲ ಹಂಗ ಹೋದ್ರು ಮತ್ತೆ
ಅವ್ರು ಆ ಕಡೆಯಿಂದ ಬಂದವ್ರೆ.
ನೋಡಲ್ಲಿ, ಅಲ್ಲಿ ಏನು ಕೆಳಗಡೆ ಬಾಟಮಲ್ಲಿ ಏನಿದೆಯಲ್ಲ ಅದು, ಅದೆಲ್ಲ ನೀರು ಆ ಕಡೆಯಿಂದ ಬರ್ತಾ ಇರೋದು. ಇದು ಸ್ವಲ್ಪ ಅಲ್ಲಿ ಏನಾದ್ರು ಒಂದು ಕಲ್ಲು ರಿಮೂವ್ ಆಯ್ತು ಅಂದರೆ ಅಷ್ಟೇ, ಪಟಾಶ್ ಇಡೀ ಡ್ಯಾಮಿಗೆ ಡ್ಯಾಮೇ ಇದಾಗೋದು ಚಾನ್ಸ್ ಐತೆ ಕಣ್ಲ ಈ ನೀರು.
ಅದಕ್ಕೆ ನೀನು ಆ ಕಡೆ ಹೋಗ್ಬೇಕಾ? ನೀನು ಆ ಕಡೆ ಹೋಗ್ಬೇಕಾ? ಇವಾಗ ನೀನೇನು ಆ ಕಡೆ ಹೋಗ್ಬೇಕು ಇವಾಗ? ಈಗ
ಹ್ಞೂ ಹೋಗ್ಬೇಕು, ಆ ಕಡೆ ಹೋಗ್ಬೇಕು ಎಲ್ಲ.
ಬೈಲ್ ಹತ್ರ ಇದೆ
ಅಲ್ಲ ಆಗ್ಲಿ ಕಣ್ಲ, ಈ ಡ್ಯಾಮ್ ಕೆಳಗಡೆ ನೋಡೋ ನೀರು ಬಸಿತೈತ್ ಕಣ್ಲ, ಹಿಂಗೆ ಬರ್ಬಾರ್ದು ಕಣೋ. ಹಿಂಗೆ ಬಂದ್ರೆ ಏನಾಗುತ್ತೆ?
ಅದೆಲ್ಲ ಏರೋಟು.
ಏರೋಟ್ ಅಲ್ಲ ನೀರು ಕಣೋ ಅದು.
ಏಯ್ ಅರೆ ಇದೆಲ್ಲ ಮೇಯ್ನು ಅಲ್ಲಿರೋದು.
ನೀನು ಅಲ್ಲಿ ಒಂದು ಕಲ್ಲು ತೆಗೆದೆ ಅಂದರೆ ಅಲ್ಲಿಂದ ನೀರು ಬಂದು ಬಂದು ಇಡೀ ಇದೆಲ್ಲ ಹೋಗುತ್ತೆ.
ಲೋ ಇಲ್ಲ ಏರು ಅಲ್ಲಿ ಮೇಯ್ನು.
ಸರಿ ನಡಿಯಪ್ಪ, ಆ ಕಡೆ ಹೋಗ್ಬಿಟ್ಟು ಬರೋಣ.
ಹೆಂಗ ಹೋಗೋಣ? ಹಿಂಗೆ ಆಟೋ ಹೋಗ್ಬೇಕು ಹೋಯ್ತಾನೆ ಬಾ ಮತ್ತೆ ಹೋಗೋಣ.
ಹ್ಞೂ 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 ಹಂಗೆ ಮತ್ತೆ.
ತೋರ್ಸಿ ಹೆಂಗ್ ಬಂತ ನೋಡೋಣ.
ಹೆಂಗೈತಣ್ಣ ಫೋಟೋ ಶೂಟ್ ಇಲ್ಲಿ?
ಓ ಸೂಪರ್ ಆಗೈತಮ್ಮ.
ಹಾ, ಬೆಂಕಿ ಅಲ್ವಾ?
ಓ ಒಳ್ಳೆ ಫಿಲ್ಮ್ ಶೂಟಿಂಗ್ ಚೆನ್ನಾಗೈತೆ.
ಸಾಯಂಕಾಲ ಟೈಮ್ ಬಂದು ನೋಡ್ಕೊಂಡು ಲೈಟೆಲ್ಲ ಗಲ್ಲ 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 ಅಂತ ಇರ್ತವೆ.
ಇವೆಲ್ಲ ಲೈಟ್ ಚೆನ್ನಾಗಿರ್ತದ ಈವ್ನಿಂಗ್ ಟೈಮು.
ಆನ್ ಆಗ್ಬೇಕಂತ ನಾವು ಬಂದ್ಮೇಲೆ ನಾವು 11:30 ನೈಟಿಗೆ ಬಂದ್ರು ಆನ್ ಮಾಡಿಸ್ತೀವಿ ನಾವು ಅಂಥವ್ರು ನಾವು ಇಲ್ಲಿ.
ಹ್ಞೂ ನಾನು ಬೆಂಗಳೂರಿಗೆ ಬಂದಾಗ ಇಲ್ಲಿ ಈ ಥರದವು ಏನು ಪ್ಲೇಸ್ ಗೊತ್ತಿರಲಿಲ್ಲ. ಬೇರೆ
ನಮ್ಮಂಥವ್ರ ಜೊತೆ ಸೇರ್ಬೇಕು.
ನಾನು ಕುಡಿಬೇಕು ತಿನ್ಬೇಕು ಇವೆಲ್ಲ ನನ್ನ ತಲೆಗೆ ಬರಲೇ ಇಲ್ಲ ಅವಾಗ. ನಾನು ಯಾವುದೋ ಒಂದು ಇದರಲ್ಲಿದ್ದೆ.
ಹೋಗಿ ನಿಂತ್ಕೊಂಡು ಒಂದು ಫೋಟೋಗ್ರಾಫ್ ಒಂದು ಹೊಡೆದ್ರು ಅಂದ್ರೆ ಯಾವ ರೇಂಜಿಗೆ ಬರ್ಬೋದು ಹೇಳಲ್ಲಿ.
ಹಾಂ,
ನಿಂತ್ಕೊಂಡು ಒಂದು ಫೋಟೋ ಹೊಡೆದ್ರೆ
ಬರೇ ದುಡಿಬೇಕು ದುಡಿಬೇಕು ಇದನ್ನೇ ಮಾಡಿದೆ ನಾನು. ಬರೀ ಕೆಲಸ ಕೆಲಸ, ಫ್ಯಾಕ್ಟ್ರಿ ಮನೆ ಫ್ಯಾಕ್ಟ್ರಿ ರೂಮು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ ನಾನು.
ಬಿಡಲ್ಲ ಅಂತ ಆಡ್ಕೊಂಡು ಹೋಗಂತ.
ಅವಾಗ ಇದ್ದಂಗೆ ಈಗಿದ್ದಂಗೆ ಅವಾಗ ಇದ್ದಿದ್ರೆ ಅದು ಏನೇನು ಮಾಡ್ತಿದ್ನೇನಪ್ಪ.
ಏನೋ ಮಾಡ್ತೀರ ಇನ್ನೊಂದು ಹೇಳಿ ಹೋಗಿ ಕೇಕಂತಿದ್ದೆ ಬಾ. ನೋಡೋ ಚೆನ್ನಾಗಿ ಹೆಂಗ್ ಬೈತವೆ. ಬಾ ಇಲ್ಲಿ ಒಂದು ಫೋಟೋ ಹೊಡಿ. ಹೊರಟೋಗ್ಬಿಟ್ಟವ್ರೆ.
ಕೀ ಹಾಕೋರಲ್ಲ.
ಏ ಹತ್ತು ಹೋದ್ರ ಆಯ್ತು ಬಾ. ಯಾಕಲ್ಲ
ಏ ಚುಚ್ಚಿರ್ತಾವಲ್ಲ, ಇಲ್ಲೇ ನಿಂತ್ಕೊಳ್ಳ ಹೊಡಿತೀನಿ.
ನೀನ್ ಏನ್ ಬ್ರೋ ಹಿಂಗೆ
ಅದು ಇದು ಬೀಗ ಹಾಕೋರಲ್ಲೋ, ಇಲ್ಲೇ ಸೋಕ್ಬೋದು.
ಮೊಬೈಲ್ ಈಗ.
ಏನು ಅಲ್ಲಿಂದ ಇಲ್ಲಿಗೆ 2 ಕಿಲೋಮೀಟ್ರ್ ಆಗತ್ತಾನಪ್ಪ ಅಲ್ವಾ?
ಓ ಆಗ್ತದೆ, ಏನ್ ತೊಂದ್ರೆ ಇಲ್ಲ.
ನಡ್ದ ನಡ್ದ ಸಾಕಾಕತ್ತಲ್ವ. ನಮ್ಮ ಗಾಡಿ ನೋಡಿದ್ರೆ ಅಲ್ಲಿ ಎಲ್ಲೇ ಬಿಟ್ಟು ಬಂದ್ವಿ
ಆ ಗೇಟ್ ಓಪನ್ ಇರೋ ನಮ್ಮಲ್ಲಿ ಲೌಡ ಎತ್ಕೊಬತ್ತಿದೆ ಏಕ.
ನೋಡು ಹೆಂಗ ಅವ್ರ ಎಲ್ಲಾರು. ಯೂಟ್ಯೂಬಲ್ಲಿ ಫೇಮಸ್ ಆಗಬೇಕು ಅಂತ ನಾನು. ಅವ್ನ ಕೆಲಸ ಹೋದ್ರೆ ಹೋಗ್ಲಿ, ಏನ ನನಗೆ ಯೂಟ್ಯೂಬಲ್ಲಿ ಫೇಮಸ್ ಆಗಬೇಕು.
ಮೀನು ಹಿಡಿತಾರ ಇಲ್ಲಿ? ಮೀನು ಹಿಡಿತಾರ?
ಇದ್ದೇ ಇರ್ತದೆ.
ಹಾಂ,
ಫೋಟೋ ಹೊಡಿತು.
ಫೋಟೋ ಹೊಡಿಬೇಕಾ?
50 ರೂಪಾಯಿ ಕೊಟ್ಟು ಬಂದಿದ್ದೀವಿ ಒಬ್ಬೊಬ್ಬರಿಗೆ. ಹಾಂ
ಲೋ, ಒಳಗೆ ಬರೋಕೆ 50 ರೂಪಾಯಿ. ಫೋನ್ ಮಾಡಿದ್ದಕ್ಕೆ ಒಳ್ಳೇದಾಯ್ತಲ್ವಾ?
ಹಾಂ
ಫೋನ್ ಮಾಡಿ ಬಿಡಿಸಿದ್ದಕ್ಕೆ ಬಿಟ್ಟವನು, ಇಲ್ಲಾಂದ್ರೆ 50 ರೂಪಾಯಿ. ನೀನು ಯಡಿಯೂರಪ್ಪ ರಿಲೇಷನ್ ಅಂದೆಲ್ಲ.
ಹ್ಞೂ ತಿರ್ಗಾ ಲಾಸ್ಟ್ ಇಳ್ಕೊಂಡು ಆ ಕಡೆ ಬರ್ಬೇಕಲ್ಲ ನಾವು. ನಮ್ಮ ಪರಿಸ್ಥಿತಿ ಹೇಳಿ ಯೋಚನೆ ಮಾಡುವ. ಹೆಂಗಿದೆ ಡ್ಯಾಮ್ ಇದು? ಹಾಂ, ಮಸ್ತಲ್ಲ.
ಹ್ಞೂ
ಹಾಂ, ಬಾಯಿ ಒಂದು ಫೋಟೋ ಹೊಡೆ. ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ಯಾ ನೀನು, ಕರ್ಕೊಂಬಂದು ಫೋಟೋ ಹೊಡಿಲ್ಲ ಅಂದ್ರೆ ವೇಸ್ಟ್ ಅಲ್ಲ ನೀನು.
ಹ್ಞೂ ಕೊಡು. ಅವ
ಹಾಂ, ನೀನು ಫೋಟೋ ಹೊಡೆಯಕ್ಕೆ ಬರೋಣ ಮಂಜಣ್ಣ.
ಹೊಡ್ದಿನಲ್ಲ.
ಏ ಬಾ, ಫೋಟೋಗ್ರಾಫರ್ ಹೆಂಗಿರ್ಬೇಕಂದ್ರೆ ಹೇಳು. ಹಾಂ,
ಒಳ್ಳೆ ಸಂಪಾಗದ ನೋಡ್ಲೆ ಗುಳ್ಗಳು ಡ್ಯಾಮ್ ಕೆಳಗದಾವಲ್ವಾ ನೋಡು, ನೀರು ಹರಿತೈತಲ್ವಾ, ಒಳ್ಳೆ ಸೂಪರ್ ಆಗಿದಾವೆ.
ನೀರು ಬರ್ತಿಲ್ವಾ? ನೀರು ಹರಿತಲ್ವಾ ಇಲ್ಲಿ? ಈಗ ಆ ಕಡೆಗೆ ನಡ್ಕೊಂಡು ಹೋಗೋದು ಯೋಚನೆ ಮಾಡಿ ನೀನು.
ಎಲ್ಲೇಸಿ ಹೋಗ್ಬೇಕು? ಓ, ಇಲ್ಲೇ ಹತ್ಕೊಂಡು ಹೋಗ್ ಮಾರ್ಲಾ.
ಎಲ್ಲಿ ಏನು ಗಾಡಿ ಎಲ್ಲ ಐತಳೋ? 3 ಕಿಲೋಮೀಟರ್ ಹಿಂದೆ ಐತೆ.
3 ಕಿಲೋಮೀಟ್ರ್ ಬಂದ್ಬಿಟ್ಟಿವ ನಾವಲ್ಲೇ.
ಹಾಂ,
ಲೋ, ಹೆಂಗೆ ಬಂದಿರೋದ ಗೊತ್ತಾಗಿಲ್ವಲ್ಲ. ಇಲ್ಲ, ಅಲ್ಲೇನೋ ಇನ್ನೊಂದು ರೋಡ್ ಕಟ್ತವ್ರೆ,
ಬಿಡ್ತಾರೆ ದೂರ ಹೋಗೋದಿಲ್ಲ ಬಾ.
ಇದೆಯಲ್ಲ.
ಮೊದ್ಲೇನು ಬೈಕೇನು
ಬ್ಯಾಡ ತೆಗಿಯಪ್ಪ, ಯಾಕೆ ಬೇಕು ಮರೆ ಮತ್ತ.
ಬಾ, ಇಲ್ಲಿ ಒಂದು ಎರಡು ಫೋಟೋ ಹೊಡೆ. ನೀನು ವೇಸ್ಟ್ ಮಜಾಣ, ನೀನು ಕರ್ಕೊಂಬಂದ ನೀನು ಒಂದು ಒಳ್ಳೆ ಒಳ್ಳೆ ಏನು.
ಓ, ಇಲ್ಲೇನೋ ಮಾಡ್ತವನೆ ಬಜರಂಗ್ ಬಲಿ. ಏನು ಮಾಡ್ತಾವನ್? ಮೀನು ಹಿಡಿತಾವನ? ತಡಿ ನೋಡ್ತೇನೆ ಅವ್ನು. ಏ, ಏನೋ ಮಾಡ್ತಾ ಇದೀಯ ಅಲ್ಲಿ?
ಏ ನೀ ಬಾರಣ, ನೀ ಆ ಕಡೆ ಹೋಗ್ಬೇಡ. ನೀನು ಅಲ್ಗೋಗ್ಬೇಕಾ? ಬೇಕಾದ್ರೆ ಕರ್ಕೊಂಡೋಗ್ತೀನಿ ಬಾರ.
ಏನು ಮಾಡ್ತಾವನಲ್ಲ ಅವನಲ್ಲಿ?
ಯಾರು ಹೇಳು?
ಇದೆಲ್ಲಪ್ಪ ಕುಂತ ನೋಡು.
ನೀನು ಹಿಡಿತಾವ ಬಾ.
ಮೀನು ಹಿಡಿಯೋದು ಹಂಗ?
ಮತ್ತೆ ಜನ ಹಾಕದೆ
ಏನಾರ ಯಾಕಡೆ ಕಳ್ ಬಾ ತಗೋಲ್ಲಿ.
ಏಣ? ಏ ನಾನು ಎದುರುಗಡೆ ನೀವೇ ಮಾತಾಡ್ಕೊಂಡು ಬರ್ತೀವಿ. ಊಟ ಎಲ್ಲ ಆಯ್ತು.
ಓ ಒಬ್ನಿಲ್ಲಪ್ಪ, ಇಬ್ರವ್ರು ಇವರು ಮೀನು ಕಳ್ರು.
ಏ ಬರೋಣ ಮಂಜಣ್ಣ.
ಮೀನು ಕಳ್ರು ಇಬ್ರವ್ರು ಕಣ್ಲ ಇಲ್ಲಿ ಮೀನು ಹಿಡಿತಾವ್ರೆ.
ಏ ಅವ್ರು ಹಿಡಿತಾರೆ ಬಾ, ಏನ್ ಮಾಡಕ್ಕಾಗ್ತದೆ.
ಹಿಡ್ಕೊಳ್ರಿ ಹಿಡ್ಕೊಳ್ರಿ, ಮೀನು ತಾನೇ ಹಿಡಿತಾ ಇದ್ದೀರಾ? ಏನು ಡ್ಯಾಮ್ ಏನು ಕದ್ಕೊಂಡು ಹೋಗಕ್ಕೇನು ಬಂದಿಲ್ವಲ್ಲ?
ಬಾ
ಹೌದಾ?
ಬಾ ಬರೋಣ ಹೋಗೋಣ.
ಎಲ್ಲೇ ಸಿಗೋನು? ಅವ್ನು ನೋಡಿದ್ರೆ ಅಲ್ಲಿ ಹಂಗೆ ಹೋಗಂತಾನ, ನೀನು ನೋಡಿದ್ರೆ ಹಿಂಗೆ.
ಏ ಹಿಂಗೆ ಹೋಗೋಣ ಬಾ, ಗಾಡಿ ಅಲ್ಲೈತೆ. ತಿರ್ಗಾ ಇಲ್ಲಿಂದ ಮೇನ್ ರೋಡ್ ನಡ್ಕೊಂಡು ಹೋಗ್ತೀನಿ. ಇವ್ರದಲ್ಲ ಏನು ಸಡಕ್ ಲಾಕ್ ಮಾಡ್ಕಜ ಬಾ.